ಇದು ನಾವು ಲೈಬ್ರರಿ ಡೈಲಿ ಬರ್ತಿದ್ವಿ. ಲೈಬ್ರರಿ ವಾರದಲ್ಲಿ ಎಲ್ಲ ದಿನನೂ ಓಪನ್ ಇರ್ತಿತ್ತು. ಎರಡನೇ ಮಂಗಳವಾರ, ನಾಲ್ಕನೇ ಶನಿವಾರ ಮತ್ತು ಸೋಮವಾರ ಸೋಮವಾರ ಬಿಟ್ಟು. ಬಟ್ ಇವತ್ತೇನು ಮಾಡಿದ್ರು ಅಂದರೆ, ಇಲ್ಲ, ಆಸ್ ಪರ್ ರೂಲ್ಸು ನಾವು ಓಪನ್ ಮಾಡೋದಿಲ್ಲ ಇನ್ಮೇಲೆ ನಾಲ್ಕನೇ ಶನಿವಾರ, ಸೋಮವಾರ ಸೋಮವಾರ ಅಂತ ಹೇಳಿದರು. ಅದಕ್ಕೆ ನಾವು ಯಾಕೆ ಸರ್ ಓಪನ್ ಮಾಡೋದಿಲ್ಲ ಅಂದ್ವಿ. ಇಲ್ಲ ರೀ, ಅದು ರೂಲ್ಸ್ ಆಗಿದೆ, ಇಷ್ಟು ದಿನ ನನಗೆ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗಿದೆ, ಹಂಗಾಗಿ ನಾನು ಓಪನ್ ಮಾಡಲ್ಲ ಅಂದರು ಲೈಬ್ರರಿಯನ್ನು. ಅದಕ್ಕೆ ನಾವು ದುರ್ಗದ ಮೇಡಮಿಗೆ ಕಾಲ್ ಮಾಡಿದ್ವಿ. ಮೇಡಮು ಏನೂ ರೆಸ್ಪಾನ್ಸ್ ಮಾಡಲಿಲ್ಲ. 112 ಎಮರ್ಜೆನ್ಸಿ ಕಾಲ್ ಮಾಡಿದ್ವಿ. ಎಮರ್ಜೆನ್ಸಿ ಅವ್ರು ಬಂದು ಸಾಲ್ವ್ ಮಾಡಿಕೊಟ್ರು. ಹಾಗಾಗಿ ಇವಾಗ ಓಪನ್ ಆಗಿದೆ ಅಷ್ಟೇ ಸರ್. ಎಲ್ಲ ಪೊಲೀಸರು ಬಂದು ಓಪನ್ ಮಾಡಿಕೊಟ್ಟಂಗಾಗಿದೆ. ನಾವು ರಾಮಜಗಳ್ಳಿಯಿಂದ ಈಗ ಓದ್ಕೊಂತಿದ್ದೀವಿ. ಡೈಲಿ ಬರ್ತಿದ್ವಲ್ಲ, ಎಲ್ಲ ಸ್ಟೂಡೆಂಟ್ಸು ಡೈಲಿ ಬರ್ತೀವಿ. ಎಲ್ಲರೂ ಹಳ್ಳಿಯಿಂದ ಬರೋರೆ, ಯಾರು ಇಲ್ಲಿರೋ ಯಾರೂ ಬರೋದಿಲ್ಲ. ಹಾಗಾಗಿ ನಾವು ಇವ್ರಿಗೆ ಕೇಳೋದೇನಂದರೆ, ನಮಗೆ ರಜೆ ಇದ್ದಿದ್ದಿನ at least news paper session open ಮಾಡಿಕೊಡಿ ಅಂತ ಅಷ್ಟೇ ನಾವು ಕೇಳೋದು. ಅದಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ.
ಎಲ್ರಿಗೂ ಒಂದೇ ರೂಲ್ಸ್ ಇರಲಿ, ದುರ್ಗದಲ್ಲೂ ಅದೇ ರೂಲ್ಸ್ ಇದೆ, ಇಲ್ಲೂ ಅದೇ ರೂಲ್ಸ್ ಇರಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ತೀವಿ.
3 ಇಯರ್ಸಿಂದನೂ ನ್ಯೂಸ್ ಪೇಪರ್ ಸೆಷನ್ ಓಪನ್ ಇರ್ತಿತ್ತು. ಇವಾಗ ತಿರ್ಗಾ ಓಪನ್ ಮಾಡಲ್ಲ ಅಂತಿದ್ದಾರೆ.
ಹೊಸ್ದಾಗಿ ರೂಲ್ಸ್ ಚೇಂಜ್ ಆಗ್ತಿದ್ದಾವೆ, ಅದಕ್ಕೋಸ್ಕರ ನಾವು ಇದು ಮಾಡ್ತೀವಿ.
ಹೊಸದಾಗಿ ರೂಲ್ಸ್ ಚೇಂಜ್ ಆಗಿದೆ.
News alert, ನಿಮ್ಮಿಂದ ನಿಮಗಾಗಿ.